ಅಂತಂದ್ರೆ ಈ ಯತ್ನಾಳ್ ಎಲ್ಲ ಗೊತ್ತಿರುತ್ತದೆ ಒಂಥರ ನಟನೆ ಮಾಡೋದು ಅದಕ್ಕೆ ಅದನ್ನ ಪೆದ್ದ ಜಾಂಡ್ರು ಅಂತ ಕರೀತಾರೆ ನೀವು ನೀವು ಜಾಂಡ್ರಾ ಬುದ್ಧಿವಂತರು ದಟ್ ಈಸ್ ವೈ ಯು ಆರ್ ಎ ಕ್ರಿಟಿಕಲ್ ಇನ್ಸೈಡ್ ಅಲ್ಲ ಸರ ನೀವೆಲ್ಲ ಒಂದಾದ ಆದ್ಮೇಲೆ ನಾವು ಏನು ಮಾಡೋದು ಎರಡನೇ ದರ್ಜೆ ಮೂರನೇ ದರ್ಜೆ ನಾಗರಿಕರು ನೀವು ಎಲ್ಲಿ ಯಾರು ನಿಂದಿರ್ತೀರೋ ಯಾರು ಕೆಡುತ್ತಿರೋ ಯಾರು ಬರ್ತಿರೋ ಏನು ಅಡ್ಜಸ್ಟ್ಮೆಂಟ್ ನಮಗಂತೂ ಗೊತ್ತಿಲ್ಲ ಇವೆಲ್ಲ ಮಾತಾಡೋದು ಎತ್ನಾಳ್ ಮಾತ್ರ ಅಡ್ಜಸ್ಟ್ಮೆಂಟು ಅವ್ರ ಪಕ್ಷದವ್ರೇ ಭ್ರಷ್ಟಾಚಾರ ಮಾಡೋದು ಅವ್ರ ಪಕ್ಷದವ್ರ ಮೇಲೆ ಮಾತಾಡೋದು ಅದು ಓನ್ಲಿ ಎತ್ನಾಳ್ ಕುಡ್ಡು ಯುಂಗ್ ಇನ್ ಕರ್ನಾಟಕದ ಒಬ್ಬರೇ ಬೇಕಲ್ಲ ಒಬ್ರಿ ಕೇಳೋರ್ ಬೇಕಲ್ಲ ಎಲ್ಲಾರ್ದು ಲೆಕ್ಕಪತ್ರ ಪತ್ರ ಕೇಳ್ತೀನಿ ಎಲ್ಲಾರ್ದು ಲೆಕ್ಕಪತ್ರ ಪತ್ರ ಕೇಳೋರ್ ಕೇಳ್ತೀನಿ ಏ ಆಗ್ತೈತಿ ಏನೋ ಆಗ್ಲಿಕ್ಕಂದ್ರೆ ಎಮ್ ಎಲ್ ಎಂತ ಯಾರು ಸರ್ ಅವಾಗ ತಪ್ಪಿಸಿದ್ರು ವಿಧಾನ ಪರಿಷತ್ ಇಂಡಿಪೆಂಡೆಂಟ್ ಆರಿಸ್ಬಿಡ್ತೀನಿ ಏನೇನು ವಿಚಾರ ಇದೆ ಇನ್ಸೈಡ್ ಏನಿದೆ ಔಟ್ ಸೈಡ್ ಇದೆ ಏನು ಭ್ರಷ್ಟಾಚಾರ ಇದೆ ಹಿಂದೆ ಏನು ನಡೀತು ವ್ಯಾಪಾರ ಏನಾಯ್ತು ಚೀಫ್ ಪೋಸ್ಟ್ ಇತ್ತು ಎಲ್ಲ ದಯವಿಟ್ಟು ಹೇಳಿ ಪ್ಲೀಸ್ ಕೇಳೋಣ ಎಲ್ಲ ಅದು ಸಮಯ ಬಂದ ಎಲ್ಲ ಈಗ ಅದು ಏನಪ್ಪ ತಾಪತ್ರ ಏನು ಅಂತಂದ್ರೆ ನೀವು ಸ್ವಲ್ಪ ವೋಕಲ್ ಆಗಿ ಎಲ್ಲರದು ಹೇಳ್ತೀರಿ ಅದಕ್ಕೆ ನಾನು ಹೇಳಿದ್ದು ನಿಮಗೆ ಇಂಗ್ಲಿಷ್ ಕ್ರಿಟಿಕಲ್ ಇನ್ಸೈಡರ್ ಅಂತ ನೀವೆಲ್ಲನು ಹೇಳ್ಬಿಡ್ತೀನಿ ಅಂತ ಹೇಳುದು ಕಾಂಪ್ಲಿಮೆಂಟ್ ಮಾಡ್ತಾ ಇದ್ದೀನಿ ನಾನು ಐ ಆಮ್ ಕಾಂಪ್ಲಿಮೆಂಟಿಂಗ್ ಯು ಏನೇ ನಗ್ತಾ ಇದೀಯ ನೀನು ಬಿಜಾಪುರ ಈಗ ಅವ್ರ ಅವ್ರ ಕಡೆಯಿಂದ ಏನ್ ಹೇಳಬೇಕಂತಿರಿ ಅವ್ರ ಕಡೆಯಿಂದ ಏನ್ ಹೇಳಬೇಕಂತ ಮಾಡಿರಿ ಮುಖ್ಯಮಂತ್ರಿಗಳ ಹೊರಗಡೆ ಇಲ್ಲಿ ಹೇಳ ದಾಖಲಾಗ ಇನ್ನಷ್ಟು ಯತ್ನಾಳ್ ಅವ್ರ ಹೇಳಂತೆ ಮುಖ್ಯಮಂತ್ರಿಗಳು ಪ್ರೇರೇ ಕೊಡಾ ಸಿಸಿ ಪಾಟೀಲ್ ರೇ ನಾನು ಸದುದ್ದೇಶದಿಂದ ಹೇಳಿದ್ದೇನೆ ನಾನು ದುರುದ್ದೇಶದಿಂದ ಹೇಳಿಲ್ಲ ರಾಜಕೀಯವಾಗೂ ಹೇಳಿಲ್ಲ ಮಿಸ್ಟರ್ ಯತ್ನಾಳ್ ಏನ್ ಹೇಳಿದ್ರೆ ವಾಸ್ತವಾಂಶನೇ ಹೇಳ್ತಾರೆ ಹೇಳ್ಬೇಕಾದ ಇರೋದನ್ನ ಹೇಳ್ಬಿಡ್ತೀರಿ ಅಷ್ಟೇ ಅಲ್ವಾ ಹಾ ಮತ್ತೆ ಅದನ್ನೇ ನಾನು ಹೇಳಿರೋದು ಕ್ರಿಟಿಕಲ್ ಇನ್ಸೈಡರ್ ಅಂತಂದ್ರೆ ಅದೇ ಅರ್ಥ ನೀವು ಮಾಡ್ತಾ ಇದ್ದೀರಲ್ಲ ಇದೇ ಅರ್ಥ ಓಕೆ ಮಾದರಿ ಅಧ್ಯಕ್ಷರೇ